Hi hello friends, welcome to Shree nidhi cooking channel. ಇವತ್ತೊಂದು ಸೂಪರ್ ಟೇಸ್ಟಿಯಾಗಿರುವಂಥ, ಆರೋಗ್ಯಕರವಾದಂಥ ಮತ್ತು ಶಕ್ತಿಯುತವಾದಂಥ ಒಂದು ಡಿಶ್ ಹೇಳ್ಕೊಡ್ತಾ ಇದ್ದೀನಿ. ಇದು ಕರ್ಬೇವಿನ ಸೊಪ್ಪಿಂದ ಮಾಡಿರುವಂಥ ಅಕ್ ರಾಗಿ ರೊಟ್ಟಿ ಹಾಗೆ ಎಳ್ಳು ಹುಳ್ಳಿಕಾಳು ಚಟ್ನಿ. ಇದಕ್ಕೆ ಕಾಂಬಿನೇಷನ್ನು ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬಾ ಆರೋಗ್ಯಕರವಾಗಿರುತ್ತೆ. ಹೈ ಪ್ರೋಟೀನ್, ಹೈ ಕ್ಯಾಲ್ಶಿಯಮ್ ಇರುವಂಥ ಒಂದು ಹೆವಿ ರಿಚ್ ಫುಡ್ ಅಂತಲೇ ಹೇಳ್ಬೋದು. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲೊಂದು ಪಾತ್ರೆಗೆ ನಾನು ಒಂದು ಎರಡು ಕಪ್ಪಾಗುವಷ್ಟು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈ ರಾಗಿನ ಇತ್ತೀಚೆಗೆ ಬಳಸೋದೇ ಕಡಿಮೆ ಆಗಿಬಿಟ್ಟಿದೆ. ಇದು ಎಷ್ಟು ಒಳ್ಳೆಯದು ಶರೀರಕ್ಕೆ ಅಂತಂದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಈ ರಾಗಿ ಹಿಟ್ಟಿಗೆ ನಾನು ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಬೌಲಷ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ, ಹಾಗೆ ಒಂದು ಬೌಲಷ್ಟು ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಈ ಕರಿಬೇವಿನ ಸೊಪ್ಪು ಕಣ್ಣಿಗೆ ತುಂಬಾ ಒಳ್ಳೆಯದು, ಕಣ್ಣಿನ ಎನರ್ಜಿ ತುಂಬಾ ಆರೋಗ್ಯವಾಗಿರುತ್ತೆ. ಸೊ ಇದಕ್ಕೆ ಅರ್ಧ ಕಪ್ಪಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಜೀರಿಗೆನೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ನಮಗೆ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು, ಹಾಗೆ ಕೊಬ್ಬರಿ ಕೂಡ ಕ್ಯಾಲ್ಶಿಯಮ್ ಇರುತ್ತೆ. ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಕಲಸೋದ್ರಿಂದ ಇದು ತಟ್ಟುವಾಗ ತುಂಬ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಬರುತ್ತೆ. ಸೊ ಹಾಗಾಗಿ ಕಿತ್ತೋಗೋದಿಲ್ಲ. ಹಾಗಾಗಿ ಗೋಧಿ ಹಿಟ್ಟನ್ನು ನಾನು ಮಿಕ್ಸ್ ಮಾಡಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹುರುಳಿಕಾಳನ್ನ ಹಾಕೋತಾ ಇದ್ದೀನಿ. ಆಗಿನ ಕಾಲದಲ್ಲಿ ಹುರುಳಿಕಾಳನ್ನ ಕುದುರೆಗಳಿಗೆ ಕೊಡ್ತಾಯಿದ್ರು ಎನರ್ಜಿ ಅಂತ. ಸೊ ಊಟದಲ್ಲಿ ಯಥೇಚ್ಛವಾಗಿ ಯೂಸ್ ಮಾಡಿದಷ್ಟು ಒಳ್ಳೆಯದು. ಇದಕ್ಕೆ ಒಣಮೆಣ್ಸಿಕಾಯಿ ಹಾಗೆ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕಡಲೆ, ಹಾಗೆ ಸ್ವಲ್ಪ ಎಳ್ಳು ಮೂರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ನೋಡಿ ಒಳ್ಳೆ ಆರೋಗ್ಯಕರವಾದಂಥ ಶಕ್ತಿಯುತವಾದಂಥ ಐಟಮ್ಗಳಿವೆಲ್ಲ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದೆಲ್ಲನೂ ಕೂಡ ಒಂದು ಮಿಕ್ಸಿಗೆ ಹಾಕಿ ನೈಸಾಗಿ ಚಟ್ನಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ತೀರ ನುಣ್ಣಗೆ ಮಾಡೋದು ಬೇಡ, ಸ್ವಲ್ಪ ಇಷ್ಟು ಅದು ತಲ್ಲಿದ್ರೆ ಸಾಕು. ಇದಕ್ಕೆ ಒಂದು ಒಗ್ಗರಣೆ ಹಾಕೊಬಿಡೋಣ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ ಹಾಗೆ ಒಣಮೆಣ್ಸಿಕಾಯಿನ ಹಾಕಿ ಇದಕ್ಕೆ ಒಗ್ಗರಣೆ ಮಾಡಿ ಚಟ್ನಿಗೆ ಹಾಕಿದ್ದೀನಿ.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ರಾಗಿ ರೊಟ್ಟಿನ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಹೀಗೆ ರೌಂಡಾಗಿ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ತಟ್ಕೊಳ್ಳೋಣ. ಈ ರಾಗಿ ತುಂಬಾ ಎನರ್ಜಿ ಒಳ್ಳೆಯದು, ಹಾಗೆ ಇದರಲ್ಲಿ ಬಳಸಿರುವಂಥ ಪದಾರ್ಥಗಳೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಕಣ್ಣಿನ ದೃಷ್ಟಿಗೆ ಆಗಿನ ಕಾಲದವರೆಲ್ಲ ನೂರಾರು ವರ್ಷ ಬಾಳ್ತಾಯಿದ್ರು. ಈಗ ಎಲ್ಲ ಅರವತ್ತು ವರ್ಷ ದಾಟೋದೇ ಇಲ್ಲ, ಅಷ್ಟು ಆಯಸ್ಸೆಲ್ಲ ಕಡಿಮೆ ಆಗೋಗಿದೆ ಎಲ್ಲರಿಗೂ. ಯಾಕೆ ಅಂದರೆ ಆಗಿನ ಕಾಲದವರು ಈ ರೀತಿ ಫುಡ್ಡನ್ನು ತಿಂತಾಯಿದ್ರು. ಹೀಗೆ ಒಂದು ತವಾಗೆ ನಾವು ಎಣ್ಣೆ ಸವರ್ಕೊಂಡು ನಾವು ತಟ್ಟಿರುವಂಥ ರಾಗಿ ರೊಟ್ಟಿನ ಹಾಕೊಳ್ಳೋಣ. ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೇಲೆ ನೀರನ್ನು ಹಾಕಬೇಕು ಸ್ವಲ್ಪ, ಯಾಕೆ ಅಂದರೆ ವೈಟ್ ವೈಟ್ ಬಂದುಬಿಡುತ್ತೆ. ಸೊ ಅದಕ್ಕಾಗಿ ನೀರನ್ನು ಸೇರಿಸ್ಕೊಂಡು ಈ ರೀತಿ ಮುಚ್ಚಾಕಿ ಬೇಯಿಸ್ಕೋಬೇಕಾಗುತ್ತೆ. ಈಗ ನೋಡಿ, ರಾಗಿ ರೊಟ್ಟಿನೂ ಬೇಗನೆ ರೆಡಿಯಾಗೋಯ್ತು. ಮಕ್ಕಳಿಗೆ ಸ್ಕೂಲಿಂದ ಬಂದಾಗೆಲ್ಲ ಈ ರೀತಿ ಇದೇ ಫುಡ್ಡನ್ನು, ಈ ರೀತಿ ಫುಡ್ಗಳನ್ನ ಜಾಸ್ತಿ ತಿಂತಾಯಿದ್ರೆ ಎನರ್ಜಿ ತುಂಬಾ ಇರುತ್ತೆ. ನೋಡಿ, ಇನ್ನೊಂದು ತಟ್ಟಿ ತೋರಿಸ್ತಾ ಇದ್ದೀನಿ ನಾನು, ಇನ್ನೊಂದು ಹಾಕಿ ಇದಕ್ಕೂ ಕೂಡ ಮೇಲೆಲ್ಲ ನೀರನ್ನು ಸವರಬೇಕಾಗುತ್ತೆ, ಯಾಕೆ ವೈಟ್ ವೈಟ್ ಬಂದ್ಬಿಡುತ್ತೆ ರಾಗಿ ರೊಟ್ಟಿಲಿ. ಇದು ತುಂಬಾ ಟೇಸ್ಟಾಗೂ ಕೂಡ ಇರುತ್ತೆ. ನಾವು ಬೇಕ್ರಿ ಐಟಮ್ಗಳು ಅದು ಇದು ಎಲ್ಲ ತಿನ್ನೋದಕ್ಕಿಂತ ಈ ರೀತಿ ಹಳೆ ಕಾಲದ ಫುಡ್ಗಳನ್ನು ಮನೇಲಿ ಯಥೇಚ್ಛವಾಗಿ ಮಾಡಿ ಮಕ್ಕಳಿಗೆಲ್ಲ ಕೊಡ್ತಾಯಿದ್ರೆ ಕಣ್ಣಿನ ದೃಷ್ಟಿ, ಮೂಳೆಗೆ ಶಕ್ತಿ ಎಲ್ಲ ತುಂಬಾ ಜಾಸ್ತಿ ಬರುತ್ತೆ. ದೊಡ್ಡವರು ಕೂಡ ಸೊಂಟ ನೋವು, ಯಾವುದೇ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು ಈ ರೀತಿ ವಾರಕ್ಕೆ ಎರಡು ಸಲ ಮಾಡಿ ತಿಂತಾಯಿದ್ರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್, ನಮ್ಮ Shree nidhi cooking channel ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ, ಆರೋಗ್ಯಕರವಾದ ವಿಡಿಯೋ ಜೊತೆ ಮತ್ತೆ ಮತ್ತೆ ಭೇಟಿಯಾಗೋಣ. Bye bye friends.